Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ, ಅಂದರೆ ನಾಳೆ ಅಪ್ಕಮಿಂಗ್ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡ್ತಾ ನೋಡ್ತಾರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಮನೇಲಿ ಎಲ್ಲರೂ ಕೂಡ ಸತ್ಯ ಅಸತ್ಯಗಳು ಎಲ್ಲನೂ ಕೂಡ ಸಹ ಕಣ್ಣಿಗೆ ಕಾಣ್ತಾ ಇರುತ್ತೆ, ಕಾಣಿಸ್ತಾ ಇರುತ್ತೆ. ಫ್ರಾಡ್ ಅಶ್ವಿನಿ ಕೊನೆಗೂ ಕೂಡ ನನ್ನ ನಮ್ಮ ಶ್ರವಣ್ ಕೈಯಲ್ಲಿ ಸಿಕ್ಕಾಕೊಂತಾಳೆ. ಹಾಗೆ ಶ್ರವಣ್ ರೂಮಲ್ಲಿ ಇಟ್ಟಿದ್ದಂಥ ಅಮೌಂಟ್ನೆಲ್ಲನೂ ಕೂಡ ಅವಳು ಕಣ್ಣಿಗೆ ಬಿದ್ದಿರುತ್ತೆ. ಸೊ ಅದು ಅದಕ್ಕೆ ಆ ಅಮೌಂಟ್ನ ಹೇಗಾದರೂ ಮಾಡಿ ಖಾಲಿ ಮಾಡಬೇಕು ಅನ್ನೋ ಒಂದು ದೊಡ್ಡ ದುಡ್ಡನ್ನ ನೋಡಿದ್ಮೇಲೆ ನೋಡೇ ಬಿಡ್ತಾಳೆ. ನೋಡಿದ್ಮೇಲೆ ಹೇಗೆ ಇವಳು ಇವನಿಗೆ ಏನಾದರೂ ಮಾಡಿ, ಏನಾದರೂ ಹೇಳಿ ಏನಾದರೂ ಮಾಡಬೇಕಲ್ಲ, ಹೇಗಾದರೂ ಮಾಡಿ. ಇಷ್ಟು ದಿನ ಈ ವಾರ್ಡ್ ಬೋರ್ಡ್ನ ಓಪನ್ ಮಾಡ್ತಾನೆ ಇರಲಿಲ್ಲ, ಇವತ್ತು ಈಗ ಓಪನ್ ಮಾಡಿಬಿಟ್ಟಿದ್ದೀನಿ. ಆದರೆ ಇದರಲ್ಲಿ ಏನಿದೆ ಅಂತ ತಿಳ್ಕೊಬೇಕು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಸದ್ದು ಸರ್ದು ವಾರ್ಡ್ ಬೋರ್ಡ್ ವಾರ್ಡ್ ಬೋರ್ಡ್ನ ಓಪನ್ ಮಾಡಿ ನೋಡಿಬಿಟ್ಟಿದ್ದೀನಿ. ಅದರಲ್ಲಿ ಸೂಟ್ ಕೇಸಲ್ಲಿ ತುಂಬ ಹಣ ಇರುತ್ತೆ. ಆ ಹಣ ಸ್ವಲ್ಪ ತಗೊಳ್ತಾಳೆ. ಅದನ್ನು ನೋಡಿ ನಮ್ಮ ಶ್ರವಣ್ ಅವರು ಬೇಕು ಅಂತಲೇ ವಾರ್ಡ್ ಬೋರ್ಡ್ನ ಓಪನ್ ಮಾಡಿ ಬಿಟ್ಟಿರ್ತಾರೆ. ಯಾಕಂದರೆ ಈ ನಡುವೆ ಇವಳು ನಡವಳಿಕೆ ಮೇಲೆ ಶ್ರವಣ್ ಅವ್ರಿಗೆ ಅನುಮಾನ ಬಂದಿರುತ್ತೆ. ಯಾವಾಗಲೂ ಅಪೇಕ್ಷನ್ ಜೊತೆನೇ ಸೇರಿಕೊಂಡು ಬರೀ ಕಳ್ತನದ ಬುದ್ಧಿನೇ, ಕೆಟ್ಟ ಕೆಟ್ಟ ಬುದ್ಧಿನೇ ಮಾಡ್ತಾ ಮಾಡ್ತಾ ಇರ್ತಾಳೆ ಈ ಅಶ್ವಿನಿ. ಈ ಅಶ್ವಿನಿ ಮೇಲೆ ಶ್ರವಣ್ಗೆ ತುಂಬ ಅನುಮಾನ ಬಂದಿರುತ್ತೆ. ನಿ ಆ ಇದರಲ್ಲಿ ಆ ಆ ಒಂದು ವಿಷಯ ವಿಷಯಕ್ಕೋಸ್ಕರನೇ ದುಡ್ಡು ಎತ್ಕೊಂಡ್ಲು. ಆವಾಗಲೇ ಗೊತ್ತಾಗತ್ತೆ ಇವಳು ನನ್ನ ಮಗಳಲ್ಲ, ಮನಸ್ವಿನಿ ಅಲ್ಲ ಅಂತ ಹೇಳಿ ಹಿಂದೆ ಹೇಳಿರ್ತಾರೆ. ಅಜಿತ್ ಮ ಅಜಿತ್ ನಮ್ಮ ಮಾವನ ಮನಸ್ಸು ಗೊತ್ತು, ಆಟ ಆಡಬೇಡ, ಅವ್ರ ಬುದ್ಧಿ ಏನು ಅಂತ ನನಗೆ ಗೊತ್ತು. ಇಪ್ಪತ್ತೈದು ವರ್ಷ ನನ್ನ ಸಾಕಿದ್ದಾರೆ, ಅವರು ನನ್ನ ಮ ಮಗನ ಥರ ನೋಡ್ಕೊಂಡಿದ್ದಾರೆ, ಅದಕ್ಕೆ ಸಾಧ್ಯ ನೀನು ಅವ್ರ ಮಗಳಲ್ಲ, ಒಳ್ಳೆಯವಳಲ್ಲ ನೀನು, ಅವ್ರ ರಕ್ತ ಸಂಬಂಧನೇ ಅಲ್ಲ ನೀನು, ಅವ್ರ ರಕ್ತನೇ ಹಂಚ್ಕೊಂಡು ಹುಟ್ಟಿಲ್ಲ ನೀನು, ಯಾರೋ ಬೇರೆ ಅಂತ ಹೇಳಿ ಹೇಳಿರೋದೆಲ್ಲನೂ ಕೂಡ ಈ ಕಡೆ ಶ್ರವಣ್ ಅವರು ನೆನ್ಪು ಮಾಡ್ಕೊತಾ ಇರ್ತಾರೆ. ಇವಳು ಆ ಹಣನ ತೊಗೊಂಡು ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಆಗ ಸಿಗಾಕೊಂಡ್ಬಿಡ್ತಾಳೆ ಶ್ರವಣ್ ಮುಂದೆ. ಇನ್ನು ಶ್ರವಣ್ ನೋಡ್ತಿದ್ದಂಗೆ, ಅಪ್ಪ ಇದು ಅಂತಾಗ ಜಾಸ್ತಿ ಮಾತಾಡಬೇಡ ನೀನು, ಇಷ್ಟು ದಿನ ನೀನು ಈ ರೀತಿ ಫ್ರಾಡ್ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ ಅಂದ್ಬಿಟ್ಟು ಶ್ರವಣ್ ಅವ್ರು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಅಪ್ಪ ಅದು ಹಂಗಲ್ಲಪ್ಪ, ಅದು ಇದು ಅಂತ ಹೇಳೋದಕ್ಕೆ ಏನಕ್ಕೋ ಬೇಕಿತ್ತು ಅಪ್ಪ, ನೀವು ನನ್ನ ಕೇಳಿದ್ರೆ ಎಲ್ಲಿ ಬೈತಿರೋ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿದೆ ಅಂತ ಅಂದಾಗ, ಏನು ಬೇಕಿತ್ತು ನಿನಗೆ, ಯಾಕೆ ಬೇಕಿತ್ತು, ಸುಳ್ಳು ಹೇಳ್ತಿದ್ದೆ ನೀನು, ಅದು ನನಗೆ ಗೊತ್ತು ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಕೇಳ್ತಾ ಇರ್ತಾರೆ. ಅಪ್ಪ ನಮ್ಮ ಕಡೆ ಯಾರಿಗೋ ತುಂಬಾ ಕಷ್ಟ ಬಂದ್ಬಿಟ್ಟಿದೆ ಅಪ್ಪ, ಅವರಿಗೇನೆ ಸಹಾಯ ಮಾಡಬೇಕಾಗಿತ್ತು, ಅದಕ್ಕೆ ನೀವು ದುಡ್ಡು ಕೇಳಿದ್ರೆ ಎಲ್ಲಿ ಬೈತಿರೋ ಅಂತ ಹೇಳಿಬಿಟ್ಟು ಈ ರೀತಿ ಕೆಲಸ ಮಾಡಿಬಿಟ್ಟೆ ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಫುಲ್ ನಾಟಕನ ಮಾಡಿ ನಾಟಕನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾಳೆ. ಶ್ರವಣ ಅಂತೂ ನೀನು ನಾಟಕ ಆಡಬೇಡ, ನೀನು ಯಾರೋ ಅಂತ ಹೇಳಿ ನನಗೆ ಗೊತ್ತಾಯಿತು, ನೀನು ಫ್ರಾಡ್ ತಾನೆ, ನೀನು ಯಾವುದೇ ಕಾರಣಕ್ಕೂ ನನ್ನ ಹತ್ರ ಸುಳ್ಳು ಹೇಳೋ ಮಗನೇ ಅಲ್ಲ, ಅವನು ನನ್ನ ಮೇಲೆ ಇಲ್ಲಿವರೆಗೂ ನಂಬಿಲ್ಲ ಅಂದರೆ ನಾನೇ ಅರ್ಥ ಮಾಡ್ಕೋಬೇಕಿತ್ತು, ಇವಳು ನಿನ್ನ ಮಗಳಲ್ಲ, ನೀನು ನನ್ನ ಮಗಳಲ್ಲ ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಕಣ್ಣಿಗೆ ಮಣ್ಣು ಮಸಿ ಬೀಳ್ತೀಯ ನೀನು, ಸೆಕೆಂಡಲ್ಲೇ ಎಷ್ಟು ಫ್ರಾಡ್ ನೀನು ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಪ್ರಶ್ನೆ ಮೇಲೆ ಪ್ರಶ್ನೆನ ಕೇಳ್ತಾ ಇದ್ದರೆ ಈ ಕಡೆ ಅಶ್ವಿನಿಗಂತೂ ನಡ್ಕ ಶುರು ಆಗಿರುತ್ತೆ, ನಡ್ಗೆ ಬಿಟ್ಟಿರ್ತಾಳೆ. ಹಾಗೆ ಯಾಕೆ ಅಂದರೆ ನಮ್ಮ ಶ್ರವಣ್ ಅವ್ರ ಹಿಂದೆ ಪೊಲೀಸ್ ಆಗಿದ್ದವರು, ಇವ್ರು ಕೇಳೋ ಪ್ರಶ್ನೆಗಳಿಗೆ ಅವಳ ಹತ್ರ ಒಂದು ಕೂಡ ಉತ್ತರನೇ ಇರಲ್ಲ, ಬರೀ ಕಣ್ಣೀರೇ ಉತ್ತರ ಆಗಿರತ್ತೆ. ಇನ್ನು ಈ ಕಡೆ ನಮ್ಮ ಅಜಿತ್ ಅವರು ಕೂಡ ರಾಣಾ ಮತ್ತು ಸಾಕ್ಷಿನ ಹಿಡಿಯೋದಕ್ಕೆ ಅಂತ ಹೇಳಿ ಮಾಸ್ಟರ್ ಪ್ಲ್ಯಾನ್ನ ಮಾಡಿಕೊಂಡು ರ ಅಂತ ಒಂದು ಪ್ಲಾನ್ನ ಮಾಸ್ಟರ್ ಪ್ಲ್ಯಾನ್ನ ರಚಿಸಿರ್ತಾರೆ. ಹಾಗೆ ರಾಣಾ ಯಾವ ಯಾವ ಕೆಲಸಗಳನ್ನ ಮಾಡ್ತಾನೆ, ಯಾರೆಷ್ಟು ದುಡ್ಡನ್ನು ಇಟ್ಟಿದ್ದಾನೆ ಅಂತ ತಿಳ್ಕೊಳ್ಳೋದಕ್ಕೆ ಅಂತ ಹೆದರಿಸಿ ಬೆದರಿಸಿ ಆಮೇಲೆ ಅವ್ರು ಒಪ್ಕೋತಾ ಇರ್ತಾರೆ. ಸತ್ಯನ ಹೇಳಿಕೆ ಸರ್, ನೀವು ಹೇಳ್ದಂಗೆ ಕೇಳ್ತೀನಿ, ನನ್ನ ತಪ್ಪೇನಿಲ್ಲ ಇದರಲ್ಲಿ, ನನ್ನ ಎಲ್ಲ ರಾಣಂದೆ ಕೈವಾಡ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ಹಾಗಾದರೆ ಎಲ್ಲನೂ ಹೇಳ್ತೀಯ ನೀನು ಅಂತ ಅಂದಾಗ ಖಂಡಿತವಾಗ್ಲೂ ಹೇಳ್ತೀನಿ ಸರ್, ನೀವು ಏನು ಹೇಳ್ತೀರೋ ಹಾಗೆ ಹೇಳ್ತೀನಿ ಅಂದಾಗ ಸರಿ ಆಯಿತು, ನಾನೀಗ ಒಂದು ಪ್ಲಾನ್ ಹೇಳ್ತೀನಿ, ನೀನು ಅದೇ ಥರ ಮಾಡಬೇಕು. ರಾಣ ಹತ್ರ ಹೋಗಿ ಒಬ್ಬ ವ್ಯಕ್ತಿ ಬರ್ತಾರೆ, ಹಳ್ಳಿಯಿಂದ ಬರ್ತಾರೆ, ತುಂಬ ಜಮೀನಿದೆ ಅವ್ರ ಹತ್ರ, ತುಂಬ ಜಮೀನು ತಾ ಇದ್ದಾವೆ, ಕೋಟಿ ಕೋಟಿ ಲಾಭ ಸಿಗುತ್ತೆ, ನೀವು ಅವ್ರ ಹತ್ರ ಡೀಲ್ ಮಾಡಬೇಕು ಅಂತ ಹೇಳಬೇಕು ನೀನು ಅಂತ ಹೇಳಿಬಿಟ್ಟು ಅದೇ ರೀತಿ ನಮ್ಮ ಅಜಿತ್ ಅವರು ವೇಷ ಮಾರಿಸ್ಕೊಂಡು ಹಳ್ಳಿ ಜನರ ಥರ ರಾಣ ಹತ್ರ ಹೋಗಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಸದಾನಂದ ಅವರು ಕೂಡ ಅಲ್ಲೇ ಅವ್ರ ಜೊತೆನೇ ಇರ್ತಾರೆ. ಆದರೆ ಸರ್ ರಾಣ ಹತ್ರ ಬರ್ತಾರೆ, ಬನ್ನಿ ಎಲ್ಲಿಂದ ಬಂದಿದ್ದೀರಾ ಅಂದಾಗ ನಮ್ಮದು ನಂಜನಗೂಡು, ನಂಜನಗೂಡಿಂದ ಬಂದಿದ್ದೀವಿ, ನಮ್ಮದು ಒಂದು ಐವತ್ತು ಎಕರೆ ಜಮೀನು ಐತೆ ಐತೆ ಕಣ್ರಪ್ಪ, ಅದನ್ನು ನೀವು ಮಾರಾಟಕ್ಕಿಟ್ಟಿದ್ದೀವಿ, ನಿನ್ನ ನಿಮಗೆ ಏನಾದರೂ ಬೇಕಾ, ಇರೋದ್ರಿಂದ ಸ್ವಲ್ಪ ದುಡ್ಡೇನಾದರೂ ಕೊಡ್ತೀರಾ, ಅದಕ್ಕೋಸ್ಕರ ಈ ವ್ಯಕ್ತಿ ನಿಮ್ಮನ್ನು ಹೆಸರು ಹೇಳಿದ್ರು, ತುಂಬ ದೊಡ್ಡ ವ್ಯವಹಾರ ವ್ಯವಹಾರಸ್ಥರಂತೆ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಹೌದು ಅಂತ ಹೇಳಿಬಿಟ್ಟು ರಾಣಾ ಅವರು ಹೇಳ್ತಾ ಇದ್ದರೆ, ಇನ್ನು ಈ ಕಡೆ ನಮ್ಮ ನಮಗೆ ಸಡನ್ನಾಗಿ ದುಡ್ಡು ಬೇಕು ಅಂತ ಹೇಳಿದಾಗ ನಿಮ್ಮ ಹತ್ರ ದುಡ್ಡು ಅಷ್ಟೊಂದು ಇದೆಯಾ, ನಿಮಗೆ ಯಾಕೆ ದುಡ್ಡು ತಲುಪಿಸೋ ಜವಾಬ್ದಾರಿ ನಂದು, ನಿಮ್ಮ ಜಮೀನು ಪತ್ರಗಳೆಲ್ಲನೂ ಕೂಡ ಸಹ ನನಗೆ ಕರೆಕ್ಟಾಗಿ ಸೇರಿಬಿಟ್ರೆ ಸಾಕು ಅಂತ ಹೇಳಿಬಿಟ್ಟು ರಾಣಾ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ನಮ್ಮ ಅಜಿತ್ ಅವರು ಹಾ ಹಾಕೊಂಡು ಬಂದಿರ್ತಾರಲ್ಲ ಕೋಟು, ಅದರಲ್ಲಿ ಒಂದು ಕ್ಯಾಮ್ರನೂ ಕೂಡ ಫಿಟ್ ಆಗಿರುತ್ತೆ. ಆ ಕ್ಯಾಮ್ರಾ ಎಲ್ಲನೂ ಸಹ ಕ್ಯಾಪ್ಚರ್ ಮಾಡ್ತಾ ಇರುತ್ತೆ. ಇವನು ಬಂಡವಾಳ ಎಲ್ಲನೂ ಕೂಡ ಅದರಲ್ಲಿ ರೆಕಾರ್ಡ್ ಆಗ್ತಾ ಇರುತ್ತೆ. ಇನ್ನು ಮುಂದೆ ಮನಿ ಐದು ಕೋಟಿ ತಂದು ಅಜಿತ್ ಮುಂದೆ ಇಡ್ತಾರೆ. ಆಗ ರಾಣಾ ಸು ಇಷ್ಟೊಂದೆಲ್ಲ ಕೋಟಿ ಇದ್ದೇ ಇದೇನಿದು ಇಷ್ಟೊಂದೆಲ್ಲ ಕೊಡ್ತಾ ಇದ್ದೀರಾ, ಆರಾಮಾಗಿ ತಗೊಂಡು ಹೋಗ್ಬೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಅದರಲ್ಲೇನು ಇಷ್ಟೊಂದಾ ಅಂತ ಅಂದರೆ ಅದ್ರ ಬಗ್ಗೆ ಅಂದಾಗ ಅದು ಇದು ಅಲ್ಲ ವ್ಯವಹಾರ, ನಿಮಗೇನು ನಿಮ್ಮ ಜಮೀನು ನಾನು ತಗೋತೀನಿ, ನಿಮಗೆ ದುಡ್ಡು ಕೊಡ್ತೀನಿ, ಆದರೆ ಈ ವಿಚಾರನ ಎಲ್ಲೂ ಸಹ ಪೊಲೀಸರಿಗಾಗಲಿ ಯಾರಿಗಾದ್ರೂ ಸಹಿ ತಿಳಿಸ್ಬಾರ್ದು ಅಂತ ಹೇಳಿಬಿಟ್ಟು ರಾಣಾ ಅವ್ರು ಹೇಳ್ತಾ ಇರ್ತಾರೆ. ಇಷ್ಟು ಹೇಳಿದ್ರಲ್ಲ ಮುಗೀತು ಬಿಡಿ, ಬೇರೆಯವ್ರ ಹತ್ರ ಇಷ್ಟು ಕೋಟಿ ಕೊಟ್ಟು ಸಾಕು ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಮಾಡಿದ್ರೆ ನೀವು ನಾನು ಯಾರ ಹತ್ರನೂ ಹೇಳೋದಿಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಹಾಗೆ ನಡೆದಿರುತ್ತೆ. ಸೊ ಅಜಿತ್ ಅವರು ಬೆಂಗಳೂರಲ್ಲಿ ಎಲ್ಲಿ ಇಡೀ ಎಲ್ಲ ಮಾಡಿರ್ತಾರೋ ಎಲ್ಲರೂ ಕೂಡ ಮಂಡ್ಯದಲ್ಲಿ ಆ ಸಾಕ್ಷಿ ಅವ್ರ ಮನೆ ಹತ್ರ ಹೋಗಿ ಭೂಮಿ ಧರಣಿ ಕೂತಿರ್ತಾಳೆ. ಕಾಲೋನಿಯ ಜನನೂ ಕೂಡ ಮುನ್ ಅಲ್ಲೇ ಇರ್ತಾರೆ. ಆಗ ಕೂತಿದ್ದ ಜನ ಎಲ್ಲನೂ ಕೂಡ ಬಾಡ್ ಬಾಡಿ ಗಾರ್ಡ್ಸ್ ಕೂಡ ಭೂಗ ಅಲ್ಲಿ ರಾಣಾ ವಿರುದ್ಧ ಧಿಕ್ಕಾರ ಸಾರ್ತಾ ಇರ್ತಾರೆ. ಆಗ ಭೂಮಿ ಕೂಗ್ತಾ ಇರ್ತಾಳೆ, ನಿಮ್ಮಂಥ ಬಡವರ ಹೊಟ್ಟೆ ಮೇಲೆ ಹೊಡಿ ಹೊಡೆದು ಜೀವನನ ನಡೆಸ್ತಾ ಇದ್ದೀರಾ, ನಿಮ್ಮಂಥವ್ರು ಉದ್ಧಾರ ಆಗಲ್ಲ, ಸುಮ್ಮನೆ ಬಿಡಲ್ಲ ನಿಮ್ಮನ್ನು, ಇವತ್ತು ನಾನು ಏನೋ ಒಂದು ಮಾಡ್ತೀನಿ ಅಂತ ಹೇಳಿ ಕೂಗಾಡ್ತಿರ್ತಾಳೆ. ಎಷ್ಟೇ ದುರಂಕಾರ ನಿನಗೆ, ಎಷ್ಟು ಪೊಗರು, ಅವತ್ತೇ ನಿನಗೆ ಉಗಿದು ಉಗಿದು ಕಳಿಸಿದ್ರೆ ಮತ್ತೆ ಬಂದು ನಮ್ಮ ಮನೆ ಹತ್ರನೇ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ, ಏನು ಮಾತಾಡ್ತಿದ್ಯಾ ನೀನು, ನಿನ್ನ ಕೈಯಲ್ಲಿ ಏನು ಮಾಡೋದಕ್ಕಾಗಲ್ಲ. ಹೌದು ಕಣೆ, ನಾನು ನಮ್ಮಪ್ಪ ಜಮೀನನ್ನ ತಗೊತೀನಿ, ಈ ಕಾಲೋನಿನೇ ಕೊಂಡ್ಕೋತೀನಿ, ನಾನೇ ಕೊಂಡ್ಕೊತೀನಿ, ಏನೇ ಇವಾಗ ನಿನಗೆ ನಿನ್ನ ಗಂಡ ಏನಕ್ಕೆ ನಮ್ಮಂಥ ಮನೆಯವ್ರ ಹತ್ರ ಬರಬೇಕು ಅಂತ ಹೇಳಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿರ್ತಾಳೆ. ಆದರೆ ಸಾಕ್ಷಿ ಫುಲ್ ಕೂಗಾಡ್ತಿರ್ತಾಳೆ, ನಾನೇ ಹೌದು ಈ ಕಾಲೋನಿ ಜನಕ್ಕೆಲ್ಲ ಒಪ್ಸಿದ್ದು ಒಪ್ಸಿದ್ದು ನಾನೇನೆ, ಇದರೆಲ್ಲನೂ ಸಹ ಏಟು ಆಗಿದ್ದು ನನ್ನಿಂದನೇ, ನಾನೇ ಈ ಕಾಲೋನಿಗೆಲ್ಲನೂ ತಗೋತೀನಿ, ನೋಡ್ತಾ ಇರೋ ಅಂತ ಹೇಳಿಬಿಟ್ಟು ಎಲ್ಲನೂ ಸಹ ಬಾಯಿಗೆ ಬಂದಾಗೆ ಬೈತಾ ಇರ್ತಾಳೆ. ಕುಡಿದು ಮಧ್ಯದಲ್ಲಿ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ ಇದ್ದೋಳು, ಹೌದು ಬಂಡವಾಳ ಎಲ್ಲ ಬಯಲಿಗೆ ಬಂತಲ್ಲ, ಅದಕ್ಕೋಸ್ಕರನೇ ಈ ರೀತಿ ಆಡ್ತಾ ಇದ್ದೆ ನೀನು, ಗೊತ್ತಾಗ್ತಿದೆ ಕಾಲೋನಿ ಜನಕ್ಕೆ ನ್ಯಾಯ ಸಿಗೋವರೆಗೂ ಕೂಡ ಹೋರಾಡ್ತಾನೆ ಇರ್ತೀವಿ, ಸಾಹೇಬ್ರಿಗೆ ಟ್ರಾನ್ಸ್ಫರ್ ಆಗಬಾರ್ದು ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ನಿನ್ನ ಕ ಕನಸಲ್ಲೂ ಆಗಲ್ಲ, ಯಾಕಂದರೆ ನೀನು ನ್ಯಾಯ ನ್ಯಾಯ ಮಾಡೋಕ್ಕೆ ಇಲ್ಲಿದ್ದರೆ ತಾನೇ, ನಿನ್ನ ನಿನ್ನನ್ನೇ ಮೇಲೆ ಕಳಿಸಿದ್ರೆ ಅಂತ ಹೇಳಿಬಿಟ್ಟು ಈ ಸಾಕ್ಷಿ ಹೇಳ್ತಾ ಇರ್ತಾಳೆ. ನೀನೇನೇ ಮಾಡಿದ್ರು ಅಷ್ಟೇ, ನೀನು ಏನೇ ಮಾಡ್ಕೊಳಕ್ಕಾಗತ್ತೆ, ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಕಾನೂನು ಜನಕ್ಕೆ ನ್ಯಾಯ ಸಿಗ ಕಾಲೋನಿ ಜನಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಸಾಕ್ಷಿ ಇದ್ದವಳು ಗನ್ನ ತಗೊಂಡು ಬಂದು ಈ ಕಡೆ ನಮ್ಮ ಭೂಮಿಗೆ ಶೂಟೇ ಮಾಡಿಬಿಡ್ತಾಳೆ. ಇನ್ನು ಜನ ಎಲ್ಲ ಕೂಗಾಡ್ತಿರ್ತಾರೆ. ಈ ಸಾಕ್ಷಿ ಕುಡಿದು ಮತ್ತಲ್ಲಿ ಕೋಪ ನೆತ್ತಿಗತ್ತಿ ಭೂಮಿ ಮೇಲೆ ಗನ್ನ ಇಟ್ಟು ನಿನಗೇನಾದರೂ ತಾನೇ ಈಗ ಇಲ್ಲಿಂದ ಹೋಗ್ಲಿಂದ ಅಂದರೆ ನಿನ್ನ ಗನ್ನಲ್ಲಿ ಶೂಟ್ ಮಾಡಿಬಿಡ್ತೀನಿ ಅಂತ ಹೇಳಿಬಿಟ್ಟು ಹೆದರ್ಸ್ತಾ ಇರ್ತಾಳೆ. ಹೆದರ್ಸ್ತಾ ಇದ್ಯಾ ನೀನು ಅಷ್ಟೇ, ನಾನು ಹೋಗಲ್ಲ ಅಂದಾಗ ಕುಡ್ದು ಮತ್ತಲ್ಲಿ ಅವಳಿಗೆ ಗೊತ್ತಾಗದೇ ಇದ್ದ ಥರ ಗೊತ್ತಿಲ್ದಿರ ಆಕೆ ಭೂಮಿ ಭೂಮಿ ಎದೆನೇ ಸೀಳ್ಬಿಡ್ತಾಳೆ. ಈ ಸಾಕ್ಷಿ ಅಂತಲೇ ಹೇಳ್ಬೋದು. ಭೂಮಿ ಎದೆ ಸಿ ಸಿಕ್ಕಿದ್ಮೇಲೆ ಎದೆಯಲ್ಲಿ ರಕ್ತ ಕಿತ್ಕೊಂಡು ಭೂಮಿ ಕೆಳಗಡೆ ಬಿದ್ದೋಗ್ತಾಳೆ. ಸೊ ಕಾಲೋನಿ ಜನ ಎಲ್ಲನೂ ಕೂಡ ಅವಳನ್ನ ಹಿಡ್ಕೊಂಡಿರ್ತಾರೆ, ಸ್ಟಾರ್ಟ್ ಮಾಡಿರ್ತಾರೆ ಭೂಮಿ ಭೂಮಿ ಅಂತ ಹೇಳಿ. ಈ ಕಡೆ ಶೂಟ್ ಮಾಡಿದಂಥ ಸಾಕ್ಷಿಗಂತೂ ಸಹ ಒಂದಲ್ಲ ಒಂದು ಸಲ ಶಾಕ್ ಆದಂಗೆ ಆಗತ್ತೆ. ಆಗ ನಾನು ಇವಳನ್ನು ಸಾಯಿಸ್ಬಿಟ್ನಾ ಅಂತ ಹೇಳಿ ಈ ಕಡೆ ಈ ಭೂಮಿ ಅಜಿತ್ ಅಜಿತ್ನ ಕಳ್ಸಿದ ಕೆಲಸ ಮಾಡೋಕ್ಕೆ ಮಾಡೋಕ್ಕೆ ಬಂದು ತನ್ನ ಪ್ರಾಣನೇ ದೊಡ್ಡ ಆಘಾತನ ಮಾಡ್ಕೊಂಬಿಟ್ಟಿದ್ದಾಳೆ. ಈ ಸಾಕ್ಷಿ ನಮ್ಮ ಭೂಮಿನ ಎದೆಗೆ ಗುಂಡಲ್ಲಿ ಗುಂಡನ್ನ ಇಟ್ಟು ಶೂಟ್ ಮಾಡಿಬಿಟ್ಟಿದ್ದಾಳೆ. ಈಗ ಏನಾಗುತ್ತೆ ಮುಂದೆ ಅಂತ ಹೇಳಿ ನಾವು ಮುಂದೆ ಅಪ್ಕಮಿಂಗ್ ಸಂಚಿಕೆಯಲ್ಲಿ ನೋಡೋಣ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.